ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ದರ್ಶನ್ ನಟನೆಯ ಡೆವಿಲ್ ಸಿನಿಮಾದ ಪ್ರೋಮೋ ಈಗಾಗಲೇ ಬಿಡುಗಡೆ ಆಗಿದೆ. ಲಕ್ಷಾಂತರ ಜನರು ವೀಕ್ಷಣೆಯನ್ನು ಕೂಡ ಮಾಡಿದ್ದಾರೆ, ಸಾಕಷ್ಟು ಜನ ಮೆಚ್ಚುಗೆಯನ್ನು ಕೂಡ ನೀಡ್ತಾ ಇದ್ದಾರೆ. ಸೊ ಈ ಒಂದು ಡೆವಿಲ್ ಸಿನಿಮಾದಲ್ಲಿ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಗಿಲ್ಲಿಯೂ ಕೂಡ ಒಂದಿಷ್ಟು ನಟನೆಯನ್ನು ಕೂಡ ಮಾಡಿದ್ದಾನೆ. ಗಿಲ್ಲಿ ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾನೆ. ಅದೇ ರೀತಿಯಾಗಿ ಈ ಒಂದು ಪ್ರೋಮೋ ಅಥವಾ ಈ ಒಂದು ಟೀಸರ್ ಅಥವಾ ಈ ಒಂದು ಟ್ರೈಲರ್ ಅಂತ ಏನು ಕರಿತೀವಿ, ಇದನ್ನ ಬಿಗ್ ಬಾಸ್ ಮನೆಯಲ್ಲಿ ಪ್ರಸಾರ ಮಾಡಲಾಗುತ್ತಾ, ಈ ಒಂದು ಕುರಿತಾಗಿ ಸಾಕಷ್ಟು ಚರ್ಚೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ಒಂದು ಸೀಸನ್ ಏನಿದೆ, ಬಿಗ್ ಬಾಸ್ ಸೀಸನ್ ನಡೀಬೇಕಾದಂಥ ಸಂದರ್ಭದಲ್ಲಿ ಆ ಒಂದು ಕಂಟೆಸ್ಟೆಂಟ್ಗಳಾಗಿ ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಂಟೆಸ್ಟೆಂಟ್ ಆಗಿ ಉಗ್ರಂ ಮಂಜು ಅಂತ ಏನು ಕರೆಸ್ಕೊಳ್ತಾರೆ, ಉಗ್ರಂ ಖ್ಯಾತಿಯಿಂದ ಅಥವಾ ಉಗ್ರಂ ಸಿನಿಮಾದಿಂದ ಸಾಕಷ್ಟು ಪ್ರಚಾರ ಹೆಸರು ಪಡೆದುಕೊಂಡಿರ್ತಕ್ಕಂಥ ಮಂಜು ಅವರು ಕೂಡ ಮ್ಯಾಕ್ಸ್ ಸಿನಿಮಾದಲ್ಲಿ ನಟನೆಯನ್ನು ಕೂಡ ಮಾಡಿರ್ತಾರೆ. ಆ ಒಂದು ಸಂದರ್ಭಕ್ಕೆ ಸುದೀಪ್ ಅವರು ಆ ಒಂದು ಪ್ರೋಮೋ ಅಥವಾ ಆ ಒಂದು ಟೀಸರನ್ನು ಕೂಡ, ಟೀಸರ್ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಟೀಸರನ್ನು ಕೂಡ ತೋರಿಸ್ತಾರೆ. ಅಂದರೆ ಮ್ಯಾಕ್ಸ್ ಸಿನಿಮಾದಲ್ಲಿ ಮಂಜು ಪಾತ್ರ ಹೇಗಿದೆ, ಮಂಜು ಕುರಿತಾಗಿ ಮಂಜು ಕೂಡ ಸಂತೋಷ ಪಡಲಿ ಅನ್ನೋ ರೀತಿಯಾಗಿ ತೋರಿಸ್ತಾರೆ. ಆದರೆ ಇಲ್ಲಿ ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ಇರುವ ಕಾರಣದಿಂದಾಗಿ, ಕಂಟೆಸ್ಟೆಂಟ್ ಆಗಿರುವ ಕಾರಣದಿಂದಾಗಿ ಈ ಒಂದು ಡೆವಿಲ್ ಪ್ರೋಮೋನ ಅಲ್ಲಿ ಬಿಡುಗಡೆ ಮಾಡ್ತಾರಾ ಅಥವಾ ಅಲ್ಲಿ ತೋರಿಸ್ತಾರ ಗಿಲ್ಲಿಗೆ ಅನ್ನೋ ರೀತಿಯಲ್ಲಿ ಸಾಕಷ್ಟು ಚರ್ಚೆ ಅಂತದ್ದೆಲ್ಲವೂ ಕೂಡ ನಡೀತಾ ಇರುವಂಥದ್ದು. ಸೊ ಈ ಕುರಿತಾಗಿ ಒಂದಿಷ್ಟು ಗಮನಿಸೋದಾದ್ರೆ, ಸುದೀಪ್ ನಟನೆಯ ಸಿನಿಮಾ ಮ್ಯಾಕ್ಸ್ ಸಿನಿಮಾ ಆ ಒಂದು ಪ್ರೋಮೋ ಅನ್ನ ಅಲ್ಲಿ ಬಿಡುಗಡೆ ಮಾಡಿದ್ರು ಅಥವಾ ಆ ಟೀಸರನ್ನು ಅಲ್ಲಿ max Manju ಗೆ ತೋರಿಸೋದಕ್ಕೆ ಕಾರಣ ಇಷ್ಟೇ, ಅದನ್ನ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಅಂದ್ರೆ ಜಾಹೀರಾತನ್ನು ಕೊಟ್ಟಿದ್ರು, ಅಂದ್ರೆ ಅಥವಾ ಪ್ರಚಾರವನ್ನ ಮಾಡೋದಕ್ಕೋಸ್ಕರ ಅಲ್ಲಿ ಪ್ರಸಾರವನ್ನ ಮಾಡಲಾಗಿತ್ತು. ಆದರೆ ಡೆವಿಲ್ ಸಿನಿಮಾದ ಯಾವುದೇ ರೀತಿಯಾಗಿ ಗಿಲ್ಲಿ ನಟನೆ ಮಾಡಿದ್ದಾನೆ ಎಂಬ ಕಾರಣಕ್ಕೆ ಆ ಒಂದು ಪ್ರೋಮೋ ಅಥವಾ ಟೀಸರನ್ನು ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಸಿನಿಮಾ ತಂಡ ಏನಾದರೂ ಅಲ್ಲಿ ಪ್ರಮೋಷನ್ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಖಂಡಿತವಾಗಿಯೂ ಪ್ರಮೋಷನ್ಗೆ ಇಂತಿಷ್ಟು ದುಡ್ಡು ಅಂತ ಇರುತ್ತೆ, ಆ ದುಡ್ಡನ್ನ ಪೇ ಮಾಡಿದ್ರೆ ಆ ಒಂದು ಸಂದರ್ಭದಲ್ಲಿ ಇದನ್ನು ಬಿಡುಗಡೆ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇಲ್ಲಿ ನಿಮ್ಗೆಲ್ರಿಗೂ ಕೂಡ ಒಂದಿಷ್ಟು ವಿಷಯವನ್ನು ಕ್ಲಾರಿಟಿ ಕೊಟ್ಬಿಡ್ತೀನಿ. ಸುದೀಪ್ಗಾಗಲಿ ಅಥವಾ ಈ ಡೆವಿಲ್ ಸಿನಿಮಾಗಾಗಲಿ ಈ ಪ್ರೋಮೋವನ್ನು ಅಥವಾ ಈ ಒಂದು ಟೀಸರನ್ನು ಪ್ರಮೋಷನ್ ಮಾಡಬಾರ್ದು ಅನ್ನೋ ರೀತಿ ಯಾವುದೇ ರೈಟ್ಸ್ ಇರೋದಿಲ್ಲ. ಸುದೀಪ್ ಅಲ್ಲಿ ಒಂದು ಕೆಲಸವನ್ನು ವಹಿಸಿಕೊಟ್ಟಿರ್ತಾರೆ. ಸುದೀಪ್ ಅವರು ಆ ಒಂದು ಕೆಲಸವನ್ನು ವಹಿಸಿಕೊಟ್ಟಿರ್ತಕ್ಕಂಥ ಕೆಲಸವನ್ನು ಖಂಡಿತವಾಗಿ ಚಾಚು ಚಪ್ಪದೆ ಮಾಡ್ತಾರೆ. ಈ ಡೆವಿಲ್ ಸಿನಿಮಾದ ಟೀಸರನ್ನು ಅಲ್ಲಿ ಪ್ರಚಾರ ಮಾಡಬೇಕು ಅಥವಾ ಅಲ್ಲಿ ಜಾಹೀರಾತನ್ನು ನೀಡ ಒಂದು ವೇಳೆ ನೀಡೋದಕ್ಕೆ ತಂಡ ಮುಂದಾದರೆ ಖಂಡಿತವಾಗಿಯೂ ಇದನ್ನ ಕಿಚ್ಚ ಸುದೀಪ್ ಅವರೇ ಸ್ವತಃ ನಡೆಸಿಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ಡೆವಿಲ್ ಸಿನಿಮಾದ ತಂಡ ಇಂಟ್ರೆಸ್ಟ್ ತೋರಿಸಿಲ್ಲ ಅಂದ್ರೆ ಖಂಡಿತವಾಗಿಯೂ ಮಾಡೋದಕ್ಕೆ ಆಗೋದಿಲ್ಲ. ಯಾರೋ ಒಬ್ಬ ಕಲಾವಿದ ಸಿನಿಮಾದಲ್ಲಿ ನಟಿಸಿದ್ದಾರೆ ಅನ್ನೋ ಕಾರಣದಿಂದಾಗಿ, ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ ಎಂಬ ಕಾರಣದಿಂದಾಗಿ ಯಾವುದೇ ರೀತಿಯಾಗಿ ಈ ಒಂದು ಟೀಸರ್ಗಳನ್ನು ಅವರಿಗೆ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನಿಮಗೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಸೊ ಈ ಕುರಿತಾಗಿ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.